ಎಲ್ಲೆ ಕಡಬ ಬೊಕ ಎಲ್ಲೊಂಜಿ ಕಲ್ಲುಗುಡ್ಡೆ. ಎಲ್ಲೊಂಜಿ ಒಂಜಿ ಸ್ಕೂಲ್ ಡೇ ಉಂಡು. ಬೊಕ್ಕೊಂಜಿ ರ್ಯಾಲಿ ಉಂಡತ. ಒಂಜಿ CANDIDATE ಆಪುನ ಏತ್ ಬಂಗ ಮಾರಾಯ. ಬೊಡ್ಪಿಜೆ ಈ ಜನಕ್. ದಾದಾಂಡ್ ದನಿ ಈತ್ ನಿಗೂಢ ಜಾಗೆಗ್ ದಾಯೆಗ್ ಲೆತೊಂದು ಬತ್ತರ್?
ದಾದ ಪನ್ಪುನುಂಬೆ ಇನಿ ಓಟುದ ರಿಸಲ್ಟ್.
ಓ ಅಂದ ದನಿ ಕೇಂಡರಾ? ಪಿ ಒಲ್ಲೆ ಒಂಜಿ ಮಿನಿಟ್ ಇತ್ತೆ ಕಾಲ್ ಮನ್ಪೆ.
ಬೊಡ್ಚಿಂಬೆ ಓಟುದ ರಿಸಲ್ಟ್ ಲಾ ಬತ್ತುಂಡು ಪಂಡ ನಂಬಯ ಖಾಲಿ ಒಂಜೇ ಒಂಜಿ ಓಟುಡು ಎದುರು ಪಾರ್ಟಿದ ದಿನೇಶ ಗೆಲ್ತೆ.
ದಾದ ಪನ್ಪರ್ ದನಿ ಈರ್?
ಅವ್ವೇತೋ ಯೋಜನೆಲು ಅನುಷ್ಠಾನಗ್ ಬರೊಡು ಪ್ರತಿ ಹಳ್ಳಿಲ ಉದ್ಧಾರ ಮಲ್ಪೊಡುಂದಿತ್ತೆ. ಅಂಡ ಎದುರು ಪಾರ್ಟಿದ ದಿನೇಶೆ ಒಂಜೇ ಒಂಜಿ ಓಟುಡು ಗೆಲ್ತೆಂಬೆ. ಎಂಕ್ಲೆನ ಪೂರ ಪ್ರಯತ್ನಲ ನೀರ್ದ ಮಿತ್ತ್ ಹೋಮದಿಲೆ ಕಾಂಡ್.
ಆತ್ಮೀಯ ಮತದಾರ ಬಂಧುಲೆ, ನಿಕ್ಲೆನ ಒಂಜಿ ಓಟುಗ್ಲ ಈ ಪ್ರಜಾಪ್ರಭುತ್ವಡು ಬಿಲೆ ಉಂಡು. ನಿಕ್ಲೆನ ಅಮೂಲ್ಯ ಓಟುನು ಎಡ್ಡೆ ಕ್ಯಾಂಡಿಡೇಟ್ಗ್ ಪಾಡ್ಲೆ. ಆಸೆ ಆಮಿಷಲೆಗ್ ಬಲಿಯಾವಡೆ. ನಮ್ಮ ಓಟು ನಮ್ಮ ಹಕ್ಕು. ಸೊಲ್ಮೆಲು.
ಚೊಂಬೇಶ್ವರ ನೆಗಡ್ಬಾರ್ದು ಅಲ್ಲಿ ನೆಗಡಿ.
ನೀನು ಚೊಂಬೇಶ್ವರ, ನೀನು ಚೊಂಬೇಶ್ವರ.
ಪೂರ ಪ್ರಯತ್ನಲ ನೀರ್ದ ಮಿತ್ತು ಹೋಮದಿಲೆ ಕಾಂಡು. ನೀನ್ ಮೆಲ್ಲ ಡಂಗ್ ಟಂಗ್ ಬರೋ ಟೆನ್ಷನ್.
ನಮ್ಮ ಚಾನೆಲ್ನ ಮುಂದಿನ ವಿಡಿಯೋದ ಅಪ್ಡೇಟ್ಗಳನ್ನು ನೀವೇ ಮೊದಲಿಗರಾಗಿ ಪಡೆಯಲು ವಿಡಿಯೋದ ಕೆಳಗೆ ಕಾಣಿಸ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.